ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋ ಅಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತೆ ಇದು. ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಸೊ ಬದಾಮಿಗೆ ಹೋಗಿದ್ವಿ ನಾನು, ತಂಗಿ, ಚಿನ್ನಿ, ತಮ್ಮ, ಸೊ ಮೂರು ಮಂದಿನ. ಯಾಕೆ ಹೋಗಿದ್ವಿ ಏನಂತಂದ್ರೆ ನಿನ್ನೆ ವ್ಲಾಗ್ನ ಚೆಕ್ ಮಾಡಿರಿ, ನೋಡಿಲ್ಲ ಅಂತಂದ್ರೆ.
ಅಜ್ಜಿ ಇವ್ರ
ನಿಮ್ಮ ಸಣ್ಣ ಎಲ್ಲಿದಾಳ?
ಇಷ್ಟೋ ತನಕ ಇದ್ದಿದ್ದು ಇವ್ರ ಹಾಸ್ಪಿಟಲ್ ಹೋಗಿ ಬಂದಿರ, ಶಾಪಿಂಗ್ ಮಾಡ್ಕೊಂಡ್ ಬಂದಾರ.
ಏ ಸುಮಿತ್ರ,
ಹೌದಾ?
ನೋಡಲ್ಲ ಅಜ್ಜಿನ
ನೋಡಲ್ಲಿ ಕೈಯಾಗ ಅಲ್ಲೊಂದ್ ಎರಡು ಚೀಲ.
ಏಯ್ ಸುಮಿತ್ರ,
ಸುಮಿತ್ ಹೋದ್ಲು ಹೊಲಕ್ಕ.
ನೀವು ಒಳಗೆ ತಗೋರಿ.
ಉಳ್ಕೊಂಡೆ ನಾನು.
ಊಟ ಬೇ ನಿಂದು.
ಏನ್ ತಂದಿ?
ಮಕ್ಕೊಂದ ಚಿನ್ನು.
ಹ್ಞೂ ಕೊಂದ
ಸಾವಿರ ರೂಪಾಯಿ ಸಾಕಿಲ್ಲ ಇವಕ್ಕ.
ಅವನ ಕೊಟ್ಟಾನ ಚಂದ ಸ್ವಲ್ಪ ಇಷ್ಟಿಷ್ಟು.
ಇದು ನುಚ್ಚು ಮತ್ತು ಯಾರು ತಂದಿರಲ್ಲ, ನಿನಗೊಂದನ ಇದು?
ಹ್ಞೂ, ನೋಡೋಣ ತಂದಿ ನೋಡೋಣಂತೆ.
ಒಂದು ಓದಿದ್ದಿಲ್ಲ ಸಬ್ಕಾರ ಹೆಂಗೆ?
ಹಾ,
ನಿಂತನ ಹಚ್ಕೊಂಡ ಆಕಿನ.
ಹ್ಞೂ ಹ್ಞೂ
ಏ ಆಕಿ ನಾನು
ನಮಗೊಂದು ನಿಮಗೊಂದು ಅಂತೇಳಿ ನಿಮಗೂ ಇಲ್ಲಿ ಕಲಿತಿದ್ದಿಲ್ಲ.
ನಾ ಆಕಿಗೆ ಸುಮಿತ್ರವ, ನಾ ಯಾರೂ ಹಚ್ಚಲ್ಲ.
ಕಾಯಿಪಲ್ಲೆ ಕ್ಯಾಬೇಜ್ ಇತ್ತು, ಬೀನ್ಸು ಇಪ್ಪತ್ತು ರೂಪಾಯಿ ಪಾವು ಕಿಲೋ ಹೇಳಿದ್ರು.
ಹ್ಞೂ ಚಲೋ ತರ್ಬೇಕಿಲ್ಲ ಸೌತಿಕಾಯಿ.
ಆಕಿನ ತಂಗಿ ಹರಿಸ್ಕೊಂಡ.
ಗಜ್ರಿ ತಂದು ಮಾಡಿದ್ರೆ ಪಾಡಿವು.
ನಾಷ್ಟಕ್ಕೆ ನಿನಗೆ ನಾಷ್ಟಕ್ಕೆ ಏನಾರು ಬೇಕಾಗುತ್ತ ಮಧ್ಯಾಹ್ನದ ಹೊತ್ತಿನ ಮಾಡಕ್ಕಂತ ತೊಗೊಂಬಂದೆ.
ಆಕಿ ಬಂದಾಗ ಮತ್ತ ನಾನು ಬರ್ತೀನಿ.
ಎರಡು ದಿನ ಇಟ್ರೆ ಬತ್ತೆ ಬಿಡ್ತಾವೆ.
ಹೌದು, ಈಗ ಬ್ಯಾಸಿಗೆ
ಹ್ಞೂ
ಮೂಲಂಗಿ ತೊಗೊಂಡೈತೆ ನೋಡಿ. ಏನು ಹಂಗೆ ತಿಂತೀರೋ ಸಾರು ಮಾಡಿರತ್ ನಾನು.
ನೀ ಏನ
ಸಾರು ಚಲೋ ಆಗುತ್ತೆ ಮೂಲಂಗಿ ಸಾರು.
ಸಾರು ಮಾಡು. ಹೆಂಗೆ ಕಿಲೋ ಉಳ್ಳಾಗಡ್ಡಿ?
ನೀ ಹೇಳ್ದಂಗೆ ತೊಗೊಂಬಂದೈತಿ ಇಪ್ಪತ್ತೈದು ರೂಪಾಯಿ ಕಿಲೋ.
ಹ್ಞೂ ಮತ್ತು ಹಂಗೆ ತರ್ತೀವಿ ಅಂದ್ರೆ ಅಕ್ಕಾವಿಲ್ಲ ಬೇ.
ಈಕಿನ ಮೂರು ಅಲ್ಲಿ
ಐದು ಕಿಲೋ ಅದಾವನು?
ಹ್ಞೂ,
ಈಕಿನ ಮೂರು ಅಲ್ಲಿ.
ಒಂದ ತೂಕನು?
ಇಲ್ಲ, ಎರಡು ಬರೀ. ಒಮ್ಮೆ ನಾಲ್ಕು ಕಿಲೋ, ಒಮ್ಮೆ ಒಂದು ಕಿಲೋ ಮಾಡ್ಸಿ.
ಎರಡು ಕಿಲೋ ಅದಾವನಪ್ಪ. ಹಾಕಿದ್ರೆ ಮತ್ತೊಂದು ಎರಡು ಗಡ್ಡೆ ಹೆಚ್ಚು.
ಇಲ್ಲ, ಹೆಚ್ಚಿಗೆ ಹಾಕೊಂಬಂದೀವಿ ನಾವು. ಇದು ಕ್ಯಾಲೆಂಡರ್ ತಂದಿದ್ದಂಗೆ ಅದನ್ನು ನೋಡಿ.
ತಗೊಂಡ್ರೆ ಅದಾವಲ್ಲ.
ಅವಾಗ ಅಲ್ಲಿಗೆ ಒಯ್ಯಕ್ಕೆ ತೊಗೊಂಬಂದಿರ್ಬೇಕು ತುಂಬ ನಾನು.
ಹ್ಞೂ ಹೌದಾ?
ಹ್ಞೂ, ಅಲ್ಲಿ ಒಯ್ಯಕ್ಕಿದ ಚಿನ್ನಿ ಕ್ರೀಮ್
ಆಕೆ
ಇದ ಮೂರು
ಇದು ತನಗೊಂದಂತೆ ತೊಗೊಂಡ ಮಾಯ್ಶ್ಚರೈಸರ್ ತಗೋ. ಇದನ್ನ ಹಚ್ಕೊಂಡು ಜಳಕ ಮಾಡಿ ಡೆಟಾಲ್ ಇದೆಲ್ಲ ಬಾಜು ಸೊಪ್ಪು ಹಚ್ಬೇಡ.
ಇನ್ನೊಂದು ಜೋಲಿ.
ಐನೂರು ರೂಪಾಯಿ ಕೊಟ್ಟಿನಿ, ಎದಕ್ಕೆ ಅಕ್ಕಾವ ನಾನು?
ತಮ್ಮನ ಕೊಟ್ಟಾನ ಎಲ್ಲ.
ನಾ ಎಲ್ಲಿ ಹೋಗ್ಬೇಕು? ಇಲ್ಲಿ ಕಾಯಕ್ಕೆ ಹೋಗ್ಬೇಕು, ಇಲ್ಲಿ ನಾ ಹೋಗ್ಬೇಕು ಅರ್ಬಿಗೆ.
ಹ್ಞೂ,
ಅದಕ್ಕೆ ಅಲ್ಲೇ ತೊಗೊಂಬರ್ರಿ ಅಂತ ಹೇಳಿ ನಾನು ನಾಲ್ಕುನೂರು ರೂಪಾಯಿ.
ಅರ್ಬಿ ನೀ ಅಲ್ಲಿ ಹೋಗಿನ ಫೋನ್ ಹಚ್ಚಿ ಅಲ್ಲಿ.
ಹ್ಞೂ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಇವಕ್ಕೆ ಹಿಂಗೆ ತೊಗೊಂಡಿದ್ರ ಇನ್ನು ಮೂವತ್ತು ರೂಪಾಯಿ ಕಮ್ಮಿ ಮಾಡ್ತಿದ್ದೆ ನಾನು.
ಹ್ಞೂ ಹಿಂಗೆ ತೊಗೊಂಡಿದ್ದೆ
ಹ್ಞೂ
ಇದಲ್ಲ ಆದಲ್ಲ ಇನ್ನೊಂದ್ ಐತಲ್ಲ ಆ.
ತಮ್ಮನ ಕೊಟ್ಟ ನೆಟ್ಟೆಟ್ ಕೊಟ್ಟನ ಇಪ್ಪತ್ತು ರೂಪಾಯಿ ಬಿಡು ಬಿಡು ಅನ್ನಕಂತಿದ್ದ, ಬಿಟ್ಟು ನಾ ಏನು ಮಾಡಿದ್ನ ಮ್ಯಾಗ ಇಪ್ಪತ್ತು ರೂಪಾಯಿ ಐತಿ, ಏಳ್ನೂರ ಇಪ್ಪತ್ತು ರೂಪಾಯಿ
ಮೂವತ್ತು ರೂಪಾಯಿ ಕಮ್ಮಿ ಮಾಡ್ತಿದ್ದೆ ನಾನು.
ಎಲ್ಲವ್ರ ಎಲ್ಲಿ ಎರಡವ್ರ ಎಲ್ಲಿ ಒಂದವ್ರ
ಬಿಡ್ರಿ ಮ್ಯಾಗಿಂದ ಇಪ್ಪತ್ತು ರೂಪಾಯಿ ಅಂತಂದೆ. ಇಲ್ರಿ ಬಿಡಂಗಿಲ್ಲ ಹಂಗೆ ಅನ್ನಕತ್ತೀನಿ, ಬಿಟ್ರೆ ಏನು ಮಾಡಿದ್ರು
ಬಿಲ್ಲಿ ಕಮ್ಮಿ ಬಿಟ್ಟು ಬಿಡ್ಬೇಕು, ಎಲ್ಲ ತಲೆ ಸಿಗ್ತಾವೆ ಈಗ ಅವು.
ಯಾವಾಗ ಬಿಡುವಲ್ದಕ್ಕಿಗೆ ಅದು ಇದು ಕೈ ಹುಡುಕ್ ಸಿಕ್ಕೈತಿ.
ಗಾವ ಸಿಕ್ಕಿದ್ಯಾ ಕೈ ಬಿಡು ಸಿಕ್ಕತಿ ಈಗ. ಅಯ್ಯೋ ಎಲ್ಲಿ ಹೋಗಿದ್ರಿ ಅವ?
ಹ್ಞೂ
ಆಯವ ಎಲ್ಲಿ
ಬಜಾರ್ಕ್ ಹೋಗಿದ್ವಿ
ಬರೀ ನಿದ್ದಿ
ಹೋಗಿದ್ದೆ ಆಯವ?
ಚಿನ್ನಿ,
ನಿದ್ದಿನ ಮಾಡ್ಯಾಕಿ.
ಬರೀ ನಿದ್ದೆ ಮಾಡ್ಯಾಳ.
ರಾತ್ರಿ ನಿದ್ದೆ ಮಾಡ್ತಿಲ್ಲ
ದವಾಖಾನ್ಯಾಗ ಅಟ್ಟ ಸ್ವಲ್ಪ ಹತ್ಲು.
ಅದು ತೋರಿಸ್ಕೊಂಡ್ ಮಟ ಅಟ್ಟ ಅತ್ತ ತೋರ್ಸು ಮಟ
ಹ್ಞೂ
ಹ್ಮ್
ತೋರಿಸಿಂದ ಎಣ್ಣೆ ಹಾಕಿಂದ ಅಲ್ಲೇ ಔಷಧ ಹಾಕ್ಬಿಟ್ವ್ಯಾ, ಗಪ್ನ ಮುಕ್ಕೊಂಡ್ಬಿಟ್ಟ.
ಹ್ಞೂ ಹೌದಾ ಅಯ್ಯೋ
ಬಾ ಫಸ್ಟ್ ತಗೋ ಎಲ್ಲ ನೀನು ನೋಡಿ
ಕಿರ್ಕಿರಿ ಎಣ್ಣೆ ಅಲ್ಲೇ ಹಾಕ್ಬಿಟ್ವಿ ಒಂದಿಟ್ಟು.
ತೋರ
ತಗೊಂಡಾಡು.
ಸೀರೆ ಹೆಂಗೈತಿ?
ಹ್ಮ್
ನಾನು ತಗೋ ಒಂದ್ ಅಂಗಡಿಗೆ ಹೋದೆ ಮತ್ತೊಂದ್ ಅಂಗಡಿಗೆ ಹೋಗ್ಬೇಕಂತಂದ್ರ ಅದ ಈಗ ನೋಡಿ ಮತ್ತೊಂದ್ ಮತ್ತೊಂದ್ ಅಂಗಡಿಗೆ ಹೋಗಕ
ಕಲರ್ ಬೇರೆ ಐತವ ಇಲ್ಲಿ. ಈಗ ಅವಾಗ ಬಂದಾಗ ಈ ಟ್ರಕ್ ಇದ್ದು ಇವು ಸ್ವಲ್ಪ ಬೆಂಗಳೂರ ತಂದಿನಲ್ಲ.
ಅಯ್ಯೋ ಅಂತವ್ ಇದು ಆಧಾರ್ ಇದು ಅಲ್ಲ, ಅದಲ್ಲ, ಇದು ಇದು ಬೇರೆ ಬಿಟ್ಟ ಮುದುಕ್ ದಿನ.
ಹ್ಞೂ ಅವು ಮೊದಲು ಹೇಳ್ಬೇಕು
ಅವ್ರು
ಆ ಮೊದ್ಲ ಅಂದ್ ಬಿಟ್ಟ ಕೇಳಲ್ಲೇ.
ನೀವು.
ನಾ ಬಾಯ ಹೊಡಿಬೇಕನ್ನತ್ಲೆ ಅವ ಅಂದ.
ನೀವು ನೀವು ಅವು ಗೊತ್ತಾಗಲ್ಲ, ನೀವು ತೋರ್ಸನ ತೋರಿಸ್ಬೇಕು, ಹೇಳ್ಬೇಕು. ಹಿಂಗೆ ಅರ್ಬ್ಯಾಗ ಗೊತ್ತಾಗಲ್ಲ ಅವಾಗ. ಚಿನ್ನಿ ನೀರು ಕುಡ್ಸಿರೇನು?
ನಾವು ನೀನ ಇದು ಮಾಡ ಅಂದಿಲ್ಲ ನಾವು.
ಚಿನ್ನಿ ನೀರು ಕುಡ್ಸಿರಿ?
ನಾವು ಗಳಾಗಳ ನೀರ್ ಇದ್ದರ್ತೇವಿ.
ಹ್ಞೂ
ನಮ್ಮ ಅಣ್ಣ ಒಟ್ಟ ನೀರ ಕುಡಿಯವಲ್ಲ.
ಅವ ಅಟ್ಟನ
ಮೂರ್ ಲೀಟರ್ ನೀರ್ ಕುಡ್ದಿವಿ ನಾವು.
ಮತ್ತು ಅವು ನೀರು ಕುಡಿ ಅಂದ್ರೆ ಕೊಡ್ಬೇಕಿಲ್ಲ ನೀವು.
ಏ ನೀರ್ ಕುಡಿಯೇ ಕುಡ್ದೀನಿ, ನಾ ಜಗ್ಗ ಕುಡ್ದೀನಿ ನಾನ್ ನೀರ್ ಅಂತಾನ.
ಬೋಲ್ ಬಂದಿರಿ ಹ್ಞೂ ಅಕ್ಕನ ಹತ್ರ ಹೋಗಿ ಅಕ್ಕಿರಿ.
ಚಿನಿ ಬಾ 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 ಬಾ
ಹ್ಞೂ ನೋಡಲ್ಲಿ ಚಿನ್ನಿ ಎಷ್ಟಕ್ಕೊಂದು ಮಂಕಿ ಇದೆ ನೋಡಲ್ಲಿ. ಹಾಂ ಒಂದು ಮಂಗ್ಯನ ಹಿಂಡ ಅದಾವ ಚಿನ್ನಿ. ಅಲ್ಲಿ ನೋಡಿ ಕಾಣ್ತಾನೋ ಮಂಕಿ ನೋಡಲ್ಲಿ, ಎಲ್ಲ ಅಂಗನವಾಡಿ ಮ್ಯಾಗ ಕುಂತಾವ ಅಷ್ಟು ಮಂಗ್ಯಗಳು ಚಿನ್ನಿ. ನೋಡ್ರಿ ಅಲ್ಲಿ ಅಂಗನವಾಡಿ ಮ್ಯಾಗ ಎಷ್ಟು ಮಂಗ್ಯ ಕುಂತಾವ ನೋಡ್ತಿರ್ಬೋದು. ಮಂಗ್ಯನು ಹಿಂಡ ಅದಾವ ಅಷ್ಟು. ಹ್ಞೂ
ಬಾ ಬಾ ಬಾ
ಮಂಗ್ಯ ಅದಾವು. ಇತ್ತ ಓಡ್ ಬಂದು ಅಂದ್ರ ಚಿನ್ನಿ
ಬಾ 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 ಬಾ.
ಹಾಂ ನಮ್ಮ ಕಡೆ ಬಂದು ಅಂದ್ರ ಕೈಯಾಗ ಬಡಿಗಿಲ್ಲ ಏನಿಲ್ಲ. ಹ್ಞೂ ಹ್ಞೂ
ನಾ ಕೈಯಾಗ ಬಡಿಗೆ ಐತಿ ಮಮ್ಮಿ.
ಯಾರದಾರಲ್ಲಿ ಒನ್ ವೀತ್ ಅದಾಳ ಅಲ್ಲಿ. ಹಾಂ ಚಿನ್ನಿ, ಮಂಗ್ಯ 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 ನೋಡ್ರಿ. ಈಗ ಅಲ್ಲೊಂದು ಮಂಗ್ಯ ಕುಂತೈತಿ, ಅಲ್ಲೊಂದು ಮಂಗ್ಯ ಐತಿ. ಜಗ್ಗದ ಚಿನ್ನಿ ಮಂಗ್ಯಗಳು ಇಲ್ಲೇ ನೋಡಲ್ಲಿ. ಈಗ ನೋಡಲ್ಲಿ ಎಷ್ಟು ಅದ ನೋಡಲ್ಲಿ. ನೋಡ್ರಿ, ನಿಮಗೂ ಕಾಣಿಸ್ತಿರ್ಬೋದು ಅಂತಂದು ಅನ್ಕೊ. ಎಲ್ಲಿ ಕಾಣವಲ್ಲ ವಿಡಿಯೋ ಒಳಗೆ. ಹಾಂ, ಅಲ್ಲಿ ನೋಡ್ರಿ, ಅಲ್ಲಿ ಹೊಂಟೈತೆ ನೋಡ್ರಿ ಒಂದು ಪಿಂಕ್ ಕಲರ್ದು ತಾಯನ ಗುಡಿ ಅದ ನಮ್ಮ ಮನೆಯಂದು. ಸೊ ಆ ಗುಡಿ ಮ್ಯಾಗ ಅಲ್ಲಿ ನೋಡೋಣ, ಇದಲ್ಲ ಒಂದು ಮನೆ ಕಟ್ಟಕ್ಕಂತಾರಲ್ಲ ನೋಡಿ, ನೀರು ಹೆಂಗೆ ಕುಡಿಯಾಕತೈತಿ ಮಂಗೆ. ಇಲ್ಲಿ ಇಲ್ಲೇ ಹೊಸ ಮನೆ, ಅಲ್ಲಿ ನೀರು ಹಾಕ್ಯಾರ ನೋಡ, ಬಗ್ಗೆ ಹೆಂಗೆ ಕುಡಿಯಾಕತೈತಿ ಮಂಗೆ.
ಹಾ ಹಾ.
ಚಿನ್ನಿ ಹೋಗೋಣ ತಳಗ. ಹಾಂ ನಡೀತೇವೆ, ಅಷ್ಟು ಅರ್ಬಿ ತಕೊಂಡ್ ನಡೀತ ತಳಗ.
ನೀನು ನೀನು ತಗೋರಮ್ಮ, ನಂಗೆ ಬ್ಯಾಸರ ಆಗೈತಿ.
ಬೇಸರ ಆಗೈತಿ ಯವ್ವ. ಈಗ ಹೋಗಿ ಅಡುಗೆ ಮಾಡ್ಬೇಕು, ರೊಟ್ಟಿ ಮಾಡ್ಬೇಕು. ಎಷ್ಟು ಮಂಗೆ ಅದಾವ ಲೇ ಇವತ್ತ, ಭಾಳ ಮಂಗೆ ಬಂದು ಯವ್ವ. ಇಲ್ಲಿ ಅದಾವಲ್ಲ ಇವು
ಹ್ಮ್ ಅವು ಹಂಗ ಓಡಿ ಬರ್ತಾವು. ಸರಿ ಕಡೆ ಬಾ.
ನೋಡ್ರಿ. ಸೂರ್ಯ ಏನ್ ಚಂದ ಮುನ್ಗಾಕತ್ತಾನ.
ಅದನ್ನು
ಹಂಗ ಹಂಗ ನಿಂದ್ರಿ, ಅದ್ರ ಜೋಡಿ ನಿಂದ್ರು.
ಜೂ ಮಾಡದನ ಸೂರ್ಯನು ಜೂ ಮಾಡ.
ಹ್ಮ್ ಸೂರ್ಯನ ಜೂಮ್ ಮಾಡಕತ್ತೀನಿ. ಆಟ ಲಾಸ್ಟ್ ಜೂಮ್ ಇದು, ಇಷ್ಟ ಲಾಸ್ಟ್ ನೋಡಲ್ಲಿ ಮಂಗೇನ ಆಟ.
ಏನು ಸೂರ್ಯನ್ ಜೂ
ಇಷ್ಟ ಲಾಸ್ಟ್ ಇದು ವಿಡಿಯೋ ಒಳಗೆ ಜೂಮ್ ಈಗ.
ಫೋಟೋದಾಗ ಜೂ ಮಾಡು ನೋಡುನು.
ಹ್ಞೂ, ನಿನಗೆ ಎದಕ್ಕೆ ಬರ್ತೈತೆ ಸುಳ್ಳು ಸುಳ್ಳು ಹೇಳ್ಕೊಂತ.
ಮಂಗ್ಯ ಅಂದ್ರೆ ಎದಕ್ ಬರ್ತೈತಿ ನಂಗೆ ಕರೆ ನಾ
ಎಟ್ಟದವಲೇ ಮಂಗ್ಯಗಳು ಯವ್ವೋ, ನಾವಲ್ಲಿ ಮಂಗ್ಯನ್ ಹಿಂಡದ.
ಅದು ಕೂ ಅದು ಮಂಗ್ಯ ಏಟ್ ಐತಿ ನೋಡದು.
ಹೌದು ನೋಡು.
ಅದ್ರಕ್ಕಿಂತ ಅದ ಅಲ್ಲಿ ಐತಿ ನೋಡು, ನೀರ್ ಕುಡಿಯತೈತಿ ನೋಡು, ಲೇಟ್ ಸಣ್ಣ ಐತಿ ಅದು.
ಹ್ಞೂ, ಸಾನ್ ಮರಿನ ಐತೆ ಅಲ್ಲೊಂದು ಗಾ
ನಾ ಅದು ನೀರ್ ಕುಡಿಯತೈತಿ ನೋಡಲ್ಲಿ.
ಗಾ ನೀರು ಕುಡಿಯಾಕತೈತಿ.
ಹಾ,
ನೀರಡಿಕೆ ಆಗ್ಯಾವ ಅವಕ್ಕೂ ಪಾಪ.
ನಾ ಸಣ್ಣ ಕೂಸಿದ್ದೆ ನೀರ್ ಕುಡಿಸ್ಬಾರ್ದಂತೆ. ಹಾ,
ಆರು ತಿಂಗಳಾಗಿಂದ ಕುಡಿಸ್ಬೇಕು ಮನುಷ್ಯರಿಗೆ.
ಅದು ಮಂಗ್ಯ ಅಲ್ಲನ.
ಇಲ್ಲಿ ಗಿಡದಾಗ ಕುಂತೈತಿ ಒಂದು ನೋಡ್ರಿ ಫ್ರೆಂಡ್ಸ್, ಎಷ್ಟು ಬಂದವ ಮಂಗ್ಯಗಳು. ಅದು ಕರ್ಮಂಗ್ಯ ನಮ್ಮ ಊರಾಗ. ಹ್ಞೂ, ಗ ಇಲ್ಲೊಂದು ಹಿಂಡದವು, ಹಿಂದೊಂದು ಹಿಂಡದವು ನೋಡ್ರಿ, ಇಲ್ಲೊಂದು ಹಿಂಡದವು.
ನೀವು ಹಂಗ ಬರ್ತೈತೆ ನೋಡೋದು ಮಂಗ್ಯ ಮತ್ತೆ.
ಇವು ನಮ್ಮನ್ನ ಪಡ್ದಕೊಳಕ್ತಾರ ತಡಿ, ಇವ್ರನ್ನ ಹರ್ಗಂತ ಒಂದು ತಿನ್ನೋಣ ಅಂತಂದು ಬಂದಂದ್ರೆ ಏನು ಮಾಡೋದು. ಸೊ ಇವತ್ತು ತಂಗಿ ಮತ್ತು ನಾನು ಇಬ್ಬರು ಸೇಮ್ ಡ್ರೆಸ್ ಹಾಕಿರೋದ್ರಿಂದ ಫೋಟೋಸ್ ತೊಗೊಂಡು ರೀಲ್ಸ್ ಮಾಡ್ಕೊಳೋಣ ಅಂತಂದು ರೀಲ್ಸ್ ಮಾಡ್ಕೊಂಡಿವಿ ನೋಡ್ರಿ. ಆ್ಯಂಡ್ ಚಿನ್ನಿ ಮತ್ತು ನಾನು ಸೇಮ್ ಟು ಸೇಮ್ ಒಂದೇ ಕಲರ್ ಡ್ರೆಸ್ ಹಾಕ್ಕೊಂಡಿದ್ವಿ. ಸೊ ಆಕಿನ ಜೋಡಿನೂ ರೀಲ್ಸು ಫೋಟೋಸ್ ಎಲ್ಲ ತಗೊಂಡೆ. ಎಲ್ಲ ಫೋಟೋಸ್ ರೀಲ್ಸ್ ಎಲ್ಲನೂ ಯೂಟ್ಯೂಬ್ ಶಾರ್ಟ್ಸ್ನಾಗ ಆ್ಯಂಡ್ ಇನ್ಸ್ಟಾಗ್ರಾಮ್ನಾಗ ಹಾಕಿರ್ತೀನಿ, ನೋಡಿ ಚೆಕ್ ಮಾಡಿರಿ.
ಅದ ಫೋಟೋ ಹೊಡ್ಕೊಳವಲ್ಲ ಅಲ್ಲಿ.
ವಿಡಿಯೋ ಮಾಡಕಂತಿಲ್ಲ ಅಲ್ಲಿ. ಹಾಂ, ವಿಡಿಯೋ ಮಾಡಕ ಕಣ್ ಕಣಕದಲ್ಲಿ ನೋಡಲ್ಲ, ನಂಬರ್ ಓಡಕತ್ತ ಮ್ಯಾಲೆ ನೋಡಲ್ಲ ಒಂದಿಟ್ಟು. ಹಾಂ,
ಹೊತ್ಕೊಂಡಕ್ಕವ ನಮ್ಮನ್ನ.
ಇವರಿಬ್ರು ಅಕ್ಕ ತಂಗಿ ಬಾರಿ ಮಂಗಿ.
ನೋಡಲ್ಲಿ ಎಲ್ಲಿ ಬಂದು ಕುಂತದ.
ಯವ್ವ,
ಹ್ಮ್ ನಮ್ಮನ್ನ ನೋಡಕ್ ನೀನ್ ಪೂರ ತಗೊಂಡೋಗುತ್ತದ. ನಡಿ ಹೋಗೋಣ.
ಎಷ್ಟು ಮಂಗೆ ಬಂದವಲ್ಲ ಇವತ್ತು.
ಕೂಸಿನ ಹೆಂಗ್ ಹಿಡ್ದೈತಿ ನೋಡೋದು ತಲಿ.
ಟೋಟಲ್ ಮೂರು ಕೂಸಿನ ಮಂಗೆ ಅದ ನೋಡಿಲ್ಲಿ. ಹಾಂ, ತಮ್ಮ ತಮ್ಮ ಮರಿ ತೊಗೊಂಡು ಹೆಂಗೆ ಹೊತ್ಕೊಂಡ್ ಕುಂತ ನೋಡು.
ಅಲ್ಲೊಂದ್ ಐತಿ ನೋಡು.
ಹ್ಞೂ,
ಒಂದ್ ಎರಡ್ ಮೂರ್ ನಾಲ್ಕು.
ನಾಲ್ಕು
ಹ್ಮ್ ಅಲ್ಲಿ ಅಲ್ಲಿ
ನೀನು ಹೊತ್ಕೊಂಡು ಹೊಕ್ಕ ಮಾಡವು. ಚಾಕಿಲ್ ಮಂಗೆ ಬಂದ ಹೇಳು.
ನಾವ್ ಯಾಕೆ ನಾವ್ ಬಂದೀವಲ್ಲ ಅದಕ್ಕೆ ಬಂದವು. ಆ ಇಲ್ಲೇ ಬೇನ್ ಗಿಡ ಅದಾವ, ಅದಕ್ ಬಂದವು. ಭೂಮ್ಯಾಗ ಹೋದ್ರ ಹೊಡಿತಾರ ಅವನ್ನ.
ಹ್ಞೂ,
ಅದಕ್ಕೆ ಅಲ್ಲಿ ತಿನ್ನಕ್ ಏನು ಸಿಗಲ್ಲ. ಇಲ್ಲಿ ಬೇನ್ ಗಿಡದ ಹೂವ ತಪ್ಪಲ ಸಿಗ್ತಾವು.
ಬೇನ್ ಬೀಜ ಬೇನ್ ಬೀಜ ತಿಂತಾವನು.
ಹ್ಮ್ ತಿಂತಾವ, ಅದಕ್ ತನ್ ಬಂದಾವು.
ಹ್ಞೂ
ಈ ಸೀದಾ ಭೂಮಿ ಎಲ್ಲಾರು ಭೂಮಿಯನ್ನಾರ ಹೊಲಕ್ ಮನಿಗ್ ಬರ್ತಾರ, ಈ ಸೀದಾ ಭೂಮ್ಯಾಗ ಹೊಕ್ಕಾವ.
ಹ್ಞೂ ಚಿನ್ನಿ ಅನ್ವಿತನ ಹೊತ್ಕೊಂಡು ಹೋದ್ಲು. ಅರ್ಬಿ ತಕೊಂಬವನ.
ಅಲ್ಲವ, ನಾನು ಮೊದಲು ತಳ ಹೋಗ್ತೀನಿ ಮಂಗ್ಯ ಅದ.
ಯವ್ವ, ನಿನ್ನ ಹಿಡ್ಕೊಂಡು ಹೋಗ್ಕೊಂಡ್ ಬಂದದವು ಅರ್ಗ ಅಂತೇಳಿ.
ನಂಗೆ ಹೆದ್ರಿಕೆ ಬರ್ತೈತಿ ಅವ್ವ.
ಇವು ನನ್ ಬಿಟ್ಟು ಹೋಗ್ಬಿಡು ಮತ್ತ ಇಲ್ಲೇ ನಿಂದ್ರು.
ಕೋಟಿ ತಲಿ ಮ್ಯಾಗ ಹತ್ತಿ ಕುಂತಿತ್ತು ಮಂಗ್ಯ.
ಯವ್ವ, ಇಲ್ಲಿ ನೋಡ್ಲಿ, ನಮ್ಮ ಕಡೆ ಬರಕತ್ತಿದ್ದು ಈಗ.
ಹ್ಮ್ ಹಾ ಒಮ್ಮೆ ಒಮ್ಮೆ ಬೆನ್ ಹತ್ತಿದ್ದು ಮಂಗ್ಯ ನನ್ಗ.
ಇಲ್ಲೊಂದು ಇಲ್ಲ ನೋಡಿ ಇಲ್ಲಿಗ. ಹ್ಮ್ ಹ್ಮ್
ಆಗ ಅವಾಗಿಂದ ಮಂಗ್ಯ ಅಂದ್ರ ಓಡಿಕ್ಕಿ ನಾನು ಮೊದಲ
ಬೆನ್ನತ್ತಿದ್ದು ಎಲ್ಲಿ ಬೆನ್ನತ್ತಿದ್ದು?
ಸಾಲಿಗೆ ಹೋಗುವಾಗ.
ಸಾಲಿಗೆ ಹೋಗುವಾಗ ನೋಡಿ ಎಲ್ಲ ಹೋದಿದ್ದು ಒಂದಕ್ಕೊಂದೈತಿ ಈಗ.
ಹ್ಮ್
ಏನು ಮಾಡಲಿ, ಓಲೆ ಮಾಡಲಿ ನೋಡಿಲ್ಲಿ ಹಕ್ಕಿ
ಯವ್ವ ನೀವು ಯವ್ವ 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 ಲೈಟಿನ್ ಲೈಟಿನ್ ಕಂಬ.
ಎತ್ತೋಗೋತು. ಶಾಕ್ ಹೊಡೆದಿತ್ತಂದ್ರ ಅದಕ್ಕೆ.
ನಾನು ಚಾ ಮಾಡ್ಯಾನ.
ನೀ ಚಾ ಮಾಡಿ ಏನು ಇಷ್ಟಿಷ್ಕೊಂದ ಒಂದೊಂದು ಚರಿಗೆ ಬೇವ ನೋಡಿ ಬೇವ ಈಕಿ
ಹ್ಮ್ ಸರಿ, ಇಲ್ಲಿ ಆಡಿಲ್ಲ ಒಳಗ.
ಬೇವ. ಇವತ್ತೇನು ಚಾ ಮಾಡ್ಬಿಟ್ಟಾಳಕ್ಕಿ ಅನ್ವಿತಾ.
ಹ್ಞೂ, ಆಗ ಮಾಡ್ಯಾಳ, ಈಗ ಒಂದು ಮಾಡ್ಯಾಳ.
ಈಗ ಯಾಕೆ ನಿನಗನ ಅದು ಒಟ್ಟು?
ಚಾ ಬಿಸ್ಕಿಟು ಆಕಿಗೆ ಒಣಗಿನ ತಗ ತಿನ್ನಿಸ್ಬೇಡ್ರಿ.
ತಳಗಿಡು. ನೀವು ಬ್ಯಾ ಏನು ವಾಚು ಇಲ್ಲೇ ಬಿಟ್ಟಿನಲ್ರಿ ನಾನು.
ಇದನ್ ಮಾಡ್ತಿ ಆಯ್ತು, ಹೆಂಗ್ ಮಾಡೋದ್ ನಂಗೆ ತೋರಿಸು.
ಹ್ಞೂ, ತೋರಿಸ್ತೀನ.
ವಾಚು ಆಕೆ ಎಲ್ಲಿದಾಳ ನೋಡು ಬಿಡು.
ಓಯ್ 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 ಓಯ್,
ತೆಗೆದಿಟ್ಕೊಂಡಿನ ಇಲ್ಲೇ ಅದ, ಇಲ್ಲೇ ಅದ, ಇಲ್ಲೇ ಅದ, ಇಲ್ಲೇ ಅದ.
ಮತ್ ದೊಡ್ಡ ಸಿಗ್ತೈತ್ಲೆ.
ದೊಡ್ಡದು ಬ್ಯಾಡ ಅಂದ್ ಮಮ್ಮಿ. ಇದನ್ ಫಸ್ಟ್ ಹಾಕು, ತಿಂದ್ರ ಮತ್ ದೊಡ್ಡ.
ಬಾ. ಹ್ಞೂ, ಬಿಸ್ಕಿಟ್ ತೊಗೊಂಬರ್ಬೇಕಿಲ್ಲ ಅನ್ವಿತಾ.
ಅದ ಅಲ್ಲಿ ಒಳಗೆ ಬಿಸ್ಕಿಟ್ ಅದಾವ.
ಒಂದು ಕೊಡನ ಹಾಕೊಂಡ ಚಾ ಅನ್ವಿತಾ.
ಕಡ ಆಡಿಲ್ಲ.
ತಿನ್ಸಾಕತ್ತಿಲ್ಲಮ್ಮ, ತಿನ್ಸಾಕತ್ತಿಲ್ಲ ನೋಡಿ, ತಿನ್ಸಾಕತ್ತಾರಂತ ಬಂದ.
ನಮ್ಮ ಅನ್ವಿತಾ ಅಂಕರ್ ಇವತ್ತು ಚಹಾ ಜಾತ್ರೆನ ಮಾಡ್ಬಿಟ್ಟಾವ, ಒಂದು ಕೂಡ ಚಹಾ ಮಾಡಿಬಿಟ್ಟಾಳ. ಸೊ ಚಹಾ ಭಟ್ರೆಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಈಗ ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಸೊ ರೊಟ್ಟಿ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ರೊಟ್ಟಿ ಮಾಡೋಕತ್ತಿದ್ದೆ. ಯಾಕೆ ನಾನು ರೊಟ್ಟಿ ಮಾಡ್ತೀನಿ, ನೀನು ಸಾರದು ಮಾಡ ಅಂತ ಅಂದ್ಲು. ಸೊ ಈಗ ನಾನು ಸಾರು ಮಾಡೋಕೆ ಕೊಬ್ಬರಿ ಜಜ್ಕೊಳಕಂತೀನಿ ನೋಡ್ರಿ. ಸೊ ಇವತ್ತು ಏನು ಸಾರು ಮಾಡಕ್ಕಂತೀನಿ ಅಂತಂದ್ರೆ ಎಗ್ ಸಾರು ಮಾಡಕ್ಕಂತೀನಿ. ಸೊ ತತ್ತಿ ತೊಗೊಂಡಿದ್ವಲ್ಲ ಇವತ್ತು ಮುಂಜಾನೆ, ಸೊ ಎಷ್ಟಕ್ಕೊಂದು ಅದಾವು. ಸೊ ಎಲ್ಲರಿಗೂ ಮಾಡಿದ್ರಾಯ್ತು ಅಂಥೇಳಿ ಮಾಡಕ್ಕಂತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನಾಗ ನಾನು ಕ್ವಿಕ್ಕಾಗಿ ಮನ್ಯಾಗ ಇರುವಂಥ ಐಟಮ್ಸ್ ಒಳಗನ ತತ್ತಿ ಸಾರು ಹೆಂಗೆ ಮಾಡ್ತೀನಿ ಅಂತಂದು ಶೇರ್ ಮಾಡ್ಕೊಳಕಂತೀನಿ. ಸೊ ಒಣ ಕೊಬ್ಬರಿಯಾಗಲಿ ಹಸಿ ಕೊಬ್ಬರಿಯಾಗಲಿ ಒಟ್ಟು ಜಜ್ಜಿ ಮಿಕ್ಸಿಗೆ ಹಾಕ್ಕೊಂಡೇನಿ. ಅಂದ್ರೆ ಒಣ ಕೊಬ್ಬರಿ ಆದ್ರೆ ಗಟ್ಟಿ ಇರ್ತದಲ್ಲ, ಮಿಕ್ಸಿ ಒಳಗೆ ಸಣ್ಣಗಂಗಿಲ್ಲ. ಸೊ ಅಲ್ಲಲ್ಲೇ ಗುಂಡು ಗುಂಡಾಗಿ ಆಗ್ಬಿಡ್ತೈತೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಗರಂ ಮಸಾಲ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದಿಷ್ಟು ಹಾಕ್ಕೊಂಡು ನೆಕ್ಸ್ಟ್ ನೋಡ್ರಿ ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿಕೊಂಡು ಹಂಚನ ಹಾಕಿ ಹುರ್ಕೊಂಡು ಹಾಕಂದೈತಿ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂತಂದ್ರೆ ಬಿಡ್ಬೋದು. ಹಾಕ್ಕೊಂಡ್ರೆ ತತ್ತಿ ಸರಿನ ಎಕ್ಸ್ಟ್ರಾ ರುಚಿ ಆಗೈತಿ. ಸೊ ಇದಿಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ ಬರ್ಬೇಕು ನೋಡ್ರಿ. ಎಸ್ ಈಗ ನೋಡ್ತಾ ಇರ್ಬೋದು ತತ್ತಿ ಸಾರು ಮಾಡೋಕೆ ಮಸಾಲ ಅಂಕರ ರೆಡಿ ಐತಿ. ನಾನು ನೆಕ್ಸ್ಟು ಒಗ್ಗರಣೆ ಕೊಡಬೇಕು.
ಸೋಫಾ ಹಿಂಗ್ಯಾಕೆ ಸರ್ಸಿರಿ ನೀವು?
ಅಲ್ಲಿ ಇನ್ನೂ ಹಚ್ಚಕಂತಾರ ಅವರು.
ಏನು ಹಚ್ಚಕತ್ತಾರ?
ಸ್ಟಿಕ್ಕರ್.
ಸ್ಟಿಕ್ಕರ್ ಹಚ್ಚಕತ್ತಾರ ಹಚ್ಚಕತ್ರೆ ವಾಲ್ ಪೇಪರ್
ಸರಿ ಹ್ಯಾಗ
ಹಳೆ ಪೇಪರ್.
ಚಂದ ಹಚ್ರಿ.
ವಿನಿದ್ಯಾ.
ಇದ್ನಿಲ್ಲ, ಅರ್ಧ ಹಚ್ಚಿದ್ರ ಅರ್ಧ ಬಿಟ್ಟಿದ್ರ ಅರ್ಧ ಹಚ್ಚಿದ್ವಲ್ಲ.
ಅಲ್ಲಿ ಹೋಗು.
ಅಲ್ಲಿ ನೋಡು ಬಡದು.
ಏಟ್ ಹಚ್ತೀರಿ?
ಏನು?
ಇತ್ತಾಗ ಯಾಕೆ ಹಚ್ಚಕತ್ತೀರಿ? ಸೋಫಾ ಬುಡಕ್ ಹೋಗ್ಬಿಡ್ತೈತಿ, ಯಾಕೆ ಹಚ್ಚಕತ್ತೀರಿ?
ಅದನ್ನ ಅಂದ್ರೆ
ಹೌದು, ಏನದಿರಿ ನೀವು?
ಹತ್ತೈತೇನು?
ಸೋಫಾ ಹಿಂದೆ ಹೋಗುತ್ತದ, ಇಲ್ಲಿ ಅದಕ್ಕೆ ಯೂಸ್ ಇಲ್ಲ ಅದ. ಚಂದ ಬಸ್ಸು ಮುದ್ದೆ ಆತು.
ಯಾಕತ್ತೆ ಅನ್ನ?
ಅಲ್ಲೊಂದರ ಮುದ್ದೆ ಮಾಡಿದ್ವಿ ಚಂದ ಬಸ್ಸು
ಇದಕ್ಕೆ ಏನಾಗಬೇಕು?
ನೋಡಲ್ಲಿ.
ಹೊಳ್ಳಿ ಕೇಳಕ್ಕೆ ಹೋದ್ರೆ ಅದು ಹರ್ಕೋತಿ. ಅದಕ್ಕೆ ಅದನ್ನು ಹೊಳ್ಳಿ ಮೇಲೆ ಕೇಳಕ್ಕೆ
ನಾ ಬ್ಯಾಡ ಅಂದ್ರೆ ಹಚ್ಚಿದಿಲ್ಲ, ಅದಕ್ಕೆ ಆತದ.
ಹ್ಞೂ, ಬರೋಬ್ಬರಿ ನೋಡಿ, ಖರೇನ ಅದು.
ನೋಡ್ರಿ, ಎಲ್ಲರ ದೃಷ್ಟಿ ಇಲ್ಲೈತೆ ನೋಡ್ರಿ. ಎಲ್ಲರೂ ಇಲ್ಲೇ ನೋಡಕತ್ತಾರ ವಾಲ್ ಪೇಪರ್ ಹಚ್ಚದ.
ಎಪ್ಪ.
ಕರೆಕ್ಟಾಗಿ ಹಚ್ತಾನ ಇಲ್ಲ.
ತಮ್ಮರ ತಂಗಿ ಅಪ್ಪರು ಎಲ್ಲರೂ ಸೇರಿಕೊಂಡು ವಾಲ್ಪೇಪರ್ ಹಚ್ಚಕಂತಾರ ನೋಡ್ರಿ. ಅರ್ಧಂಬರ್ಧ ಹಚ್ಚಾರ. ಸೊ ಅದನ್ನು ಫುಲ್ಫಿಲ್ ಮಾಡಿದ್ರಾಯ್ತು ಅಂತೇಳಿ ಹಚ್ಚಕಂತಾರ. ಸೊ ನೆಕ್ಸ್ಟ್ ಈಗ ನೋಡ್ರಿ ಒಗ್ಗರಣೆ ಕೊಡಕಂತೀನಿ ಈಗ ತತ್ತಿ ಸಾರಿಗೆ. ಸೊ ಎಣ್ಣೆ ಸೊ ಕಾದ ನಂತರ ಜೀರಿಗೆ ಸಾಸಿವೆ ಹಾಕ್ಕೊಂಡು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಸೊ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ರುಬ್ಕೊಂಡಿರುವಂತಹ ಮಸಾಲೆ ಹಾಕ್ಕೊಂಡು ಸೊ ನಮ್ಗೆ ಸಾರು ಎಷ್ಟು ಬೇಕು ನೋಡ್ರಿ, ಸೊ ಅಷ್ಟು ನೀರು ಆ್ಯಡ್ ಮಾಡಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದ್ಸಲ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತಿಲ್ಲ ಅಂತಂದು ಚೆಕ್ ಮಾಡಿರಿ. ಉಪ್ಪು ಖಾರ ಕಡಿಮೆ ಆಗಿತ್ತು ಅಂತಂದ್ರೆ ಮತ್ತೆ ಆ್ಯಡ್ ಮಾಡ್ಕೋಬೋದು. ಅದು ಸಾರು ಈಗ ಚೆನ್ನಾಗಿ ಪಳಪಳ ಅಂತ ಮೆಕ್ಕ ತಳಕ ಕುದಿಬೇಕು ನೋಡ್ರಿ. ಅಷ್ಟರೊಳಗೆ ಈಗ ಈಗ ತತ್ತಿ ಹೊಡೆದು ಹಾಕ್ಕೊಂತೀನಿ. ಒಟ್ಟ ಸಾರು ಕುದಿ ಹೊತ್ನ್ಯಾಗ ತತ್ತಿ ಒಡೆದು ಹಾಕ್ಕೋಬೇಕು ನೋಡ್ರಿ. ಸೊ ನಾನಂಕರ ಈ ರೀತಿಯಾಗಿ ತತ್ತಿ ಸಾರು ಮಾಡ್ತೀನಿ ನೋಡ್ರಿ. ಮನ್ಯಾಗ ಇರುವಂತಹ ಐಟಮ್ಸ್ ಒಳಗೆ ವೆರಿ ಸಿಂಪಲ್ ಆಗಿ ತತ್ತಿ ಸಾರು ಮಾಡ್ತೀನಿ. ನೀವು ಹೆಂಗೆ ಮಾಡ್ತೀರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನು ಇಷ್ಟೆಲ್ಲ ಸಾರೆಲ್ಲ ಮಾಡ್ಕೊಂಡೋರಾಗ ತಂಗಿದನು ರೊಟ್ಟಿ ಮಾಡೋದಾಯ್ತು ನೋಡ್ರಿ.
ಅದಕ್ಕೆ ಈಗ ಊಟ ಕಡ್ಡಾಡಿಸ್ತೀನಿ ನೋಡಿ ಈಗ.
ಹ್ಯಾಂಗ ಕೈ ಎದ್ದೇಳ್ಸಿದ್ರು ಬರ್ತೈತೆ.
ಅಲ್ಲಿ ಬೊಗಣೆ ಕಡ್ಡಾಡಿಸ್ತೀನಿ, ಇಲ್ಲಿ ಅಷ್ಟು ಹೊಡೆದು ಛಿದ್ರ ಛಿದ್ರ ಮಾಡಿ ಹಾಕ್ತೀನಿ. ಸಿಗೋದನ ಇಲ್ಲ ನಮಗ ಹಿಂದು ಉಣ್ಣೋರಿಗೆ,
ಮೊನ್ನೆ ನಾನು ನೀರಂತ ಸಾಕು ಬಂದಿದ್ದವ.
ಹಿಂದೆ ಉಣ್ಣೋರ್ಗೆ ಹಂಗ ಮತ್ತದ.
ನಾನು ನೀನು ಇಬ್ಬರ ಓದಿದ್ವಿಲ್ಲ ಮತ್ತೆ.
ಹ್ಮ್
ಹಿಂಗೇನು ಮಿಕ್ಸ್ ಮಾಡ್ಲಾರ್ದ ಹಂಗ ಮಾಡಿದ್ರ ಅದು ತತ್ತಿ ಸಾರು ಚಲೋ ಆಗುತ್ತೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ನೋಡ್ರಿ ಈಗ ಸಾರು ಕುದಿಯಾಕಂತೈತಿ, ಈಗ ಹಾಕಕಂತೀನಿ.
ಯಾಕ ಹಾಕಿದೆ ಅಂದ್ರ ಅದು ಅದಾಗುತ್ತ, ಜಲ್ದಿನ ಕಡ್ಡಾಡ್ಸ್ಬೇಕದನ್ನ.
ಜಲ್ದಿನ ಮಿಕ್ಸ್ ಮಾಡ್ತೀನಿ ತಡಿ.
ಸಣ್ಣ ಇಡೋದನ್ನ.
ಸಣ್ಣ ಇಟ್ಟಿನಿ, ಸಣ್ಣನ ಐತಿ. ಮಿಕ್ಸ್ ಮಾಡ್ಕೊಂತ ಇರ್ಬೇಕಿದೀನಿ ಈಗ.
ನೀನ ಮಾಡಿದಿ ತತ್ತಿ ಸಾರ?
ನಾನಾ ಮಾಡಿದೆ ನೋಡು ತತ್ತಿ ಸಾರು ನೋಡು.
ತುರ್ಸು. ನೀ ತುರ್ದಿ ಅದನ್ನ.
ಹಿಂಗಾದ್ರೆ ಎಲ್ಲರಿಗೂ ಸಿಗ್ತೈತಿ ಎಗ್, ಇಲ್ಲಾಂದ್ರ ಸಿಗುದನ ಇಲ್ಲ ತತ್ತಿ ಸಾರು.
ಏನು?
ಸೊ ನೋಡ್ರಿ ಫ್ರೆಂಡ್ಸ್, ತತ್ತಿ ಸಾಂಬಾರ್ ರೆಡಿ ಆಯ್ತು.
ಕೈ ತಕೊಂಬರ್ತೀನಿ ನಾನು, ಇಟ್ಟಾಗೈತಿ.
ಸ್ವಲ್ಪ ಹತ್ಲಿಲ್ಲ ಪೂರಾ, ಅದೊಂದಿಟ್ಟು ಬಿಟ್ರಲ್ಲ
ಅದು ಹತ್ತು
ಮತ್ತೆ ಹಚ್ಚ ಹಚ್ಚಿದ್ರೆ ಪೂರ ಪೂರ ಮಾಡ್ರಿ ದಗದ ಅದೊಂದು ಪೂರಾ.
ಮ್ಯಾಗಿನ ಮ್ಯಾಗಿದ್ರಾಗ ಬರ್ತದೆ.
ಹೆಂಗಾಗೈತಿ ಸಾರು?
ಚಲೋ ಆಗೈತಿ, ಖಾರ ಆಗಿಲ್ಲ ನಿಮ್ಗೆ.
ಖಾರ ಆಗಿಲ್ಲ?
ಇಲ್ಲ ಮಗ ನೋಡು.
ರುಚಿ ನೋಡಿದೆ, ಖಾರ ಆಗೈತಿ ನನಗೆ.
ಇಲ್ಲ ನೋಡಿ, ಈಗ ನೋಡ್ರಿ ಹೆಂಗ್ ಕಾಣುತ್ತದೆ.
ಖಾರ ಕಡಿಮೆ ಆಗಿದ್ರ ತಗೋ, ಚಟ್ನಿ ಪುಡಿ ಹಾಕೋ.
ಹಾಕು. ಹ್ಮ್, ಬಿಡು.
ಒಂದ ಕಡೆ ಹಾಕಿ ನೋಡಿ, ಏಟ್ ಬೇಕು ನೋಡಿ ಮಿಕ್ಸ್ ಮಾಡಿ.
ಏ, ಉಪ್ಪು ಭಾಳ ಐತಿ, ಉಪ್ಪು ಭಾಳ ಐತಿ, ಸುರಿದೆಲ್ಲ ಚಟ್ನಿನ ಭಾಳ ಬಿಡು.
ಉಪ್ಪು ಭಾಳ ಆಗೈತಿ.
ತುಂಬ ಆಗೈತಿ.
ಇಲ್ಲ ತಿನ್ನು, ಉಪ್ಪು ಕಡಿಮೆ ಆಗೈತೆ ಅಂತೇಳಿ ತಿನ್ನು ತಿನ್ನು. ಉಪ್ಪು ನುರ್ಲಾಗೈತಿ.
ಹಾ.
ಒಡಿ ಒಡಿ.
ಅನ್ನಪ್ಪ.
ಎಲ್ಲ ಅಡುಗೆ ಮಾಡೋದೆಲ್ಲ ಆಗಿಂದ ಅಷ್ಟು ಅಡುಗೆನೂ ತೊಗೊಂಬಂದು ಪಡ್ಸಲಾಗಿಟ್ಟಿವಿ ನೋಡ್ರಿ ಇವತ್ತು. ಸೊ ಇಬ್ಬರು ತಮ್ಮರು ಮೊದಲು ಹೊಲಕ್ಕೆ ಹೋಕ್ಕಾರ, ಅವರ ಮೊದಲು ಈಗ ಉಣ್ಣಕಂತಾರ. ಆ್ಯಂಡ್ ಮಕ್ಳಿಗೂ ಎಲ್ಲರಿಗೂ ಊಟಕ್ಕೆ ಹಾಕಿ ಕೊಡಕತ್ತಾಳವ. ನಾನು ಹಾಕಿ ಕೊಡ್ತೀನಿ ತೊಗೊಂಬರ್ಲಿ, ಎಲ್ಲ ತೊಗೊಂಬಂದಿಡ್ರಿ, ನಾನು ಊಟಕ್ಕೆ ಕೊಡ್ತೀನಿ ಎಲ್ಲರಿಗೂ ಅಂತಂದ್ಲವ. ಸೊ ಅಪ್ಪನೂ ಊಟ ಉಣ್ಣಕಂತಾನ. ಇನ್ನು ದೊಡ್ಡ ತಂಗಿನ ಆಕಿನ ಫಸ್ಟ್ ಉಣ್ಣಕತ್ತಾಳ, ಯಾಕಂದ್ರೆ ಚಿನ್ನಿನ ಕರ್ಕೊಳಕ್ಕೆ ಒಬ್ರು ಬೇಕಲ್ಲ. ಸೊ ಹಾಗಾಗಿ ಆಕಿ ಉಂಡೊಕ್ಕಳ. ನೆಕ್ಸ್ಟ್ ನಾನು ಮತ್ತು ಸಣ್ಣ ತಂಗಿ ಅವ್ವ ಮೂರು ಮಂದಿ ಉಣ್ತೇವಿ.
ಸೋ ಸೋ
ಮನಗ್ಸಕತ್ತಿ ಯಾಕಿನ ತಳಗ ಹಾಕಿರ ಮನಗಿಸ್ಬೇಕಿಲ್ಲ.
ಮನ್ಕೊನ ಆಳಂದೆ ಒದ್ದಾಡ್ಕತ.
ಮ್ಯಾಗ ಹಾಕೊಂಡ್ ರೂಢಿ ಮಾಡಬಾರ್ದು, ಮತ್ತ ಹೊಸ ರೂಢಿ ಮಾಡಕತ್ತಿಲ್ಲ ನೀನ.
ಆಕಿ ಅಕ್ಕ ಹಂಗ ಹಾಕೊಂಡಿದ್ಲ ಆಳಗೇನಿ.